Hi hello Swathi Ganga Kannada YouTube ಚಾನಲ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅತಿ ಶೀಘ್ರವಾಗಿ ವರಗಳನ್ನು ಕೊಡುವಂಥ varahi ತಾಯಿಯ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. varahi ಅಮ್ಮನವರ ಮಂತ್ರಗಳು ಚಿಕ್ಕದಾಗಿದ್ರೂ ಕೂಡ ಆ ಥರ ದಿವ್ಯ ಶಕ್ತಿ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಅಮೂಲ್ಯವಾಗಿರೋದಂತಲೇ ಹೇಳಬಹುದು. ತುಂಬ ಅಂದರೆ ತುಂಬ ನಮಗೆ ಅತಿ ಶೀಘ್ರವಾಗಿ ಫಲಗಳನ್ನು ಕೊಡುವಂಥ ತಾಯಿ ಅಂತಂದರೆ varahi ಅಮ್ಮ. varahi ಅಮ್ಮ ರಾತ್ರಿ ವೇಳೆಯಲ್ಲಿ ಲೋಕವನ್ನು ಸಂಚಾರವನ್ನು ಮಾಡುವಂಥ ತಾಯಿ. ಮತ್ತು ಏನೇ ಒಂದು ದು ದುಸ್ ಸ್ವಪ್ನಗಳು ನಮಗೆ ನಮಗೇನಾನ ಒಂದು ಕೆಟ್ಟ ಕನಸುಗಳು ಬೀಳ್ತಾ ಇದೆ, ಮತ್ತು ನಮಗೇನೋ ಒಂದು ಭಯ ಭಯ ಅನ್ನಿಸ್ತಾ ಇದೆ, ಮತ್ತು ನಾವು ಏನೇ ಒಂದು ಒಂದು ಮನೆ ಕಟ್ಟೋ ಕೆಲಸ ಆಗಿರ್ಬೋದು, ಒಂದು ಸೈಟ್ ತೆಗೆದುಕೊಳ್ಳೋದು, ಮನೆ ತೆಗೆದುಕೊಳ್ಳೋದು, ಯಾವುದೇ ಒಂದು ಕೆಲಸಗಳಿಗೂ ಪ್ರತಿಯೊಂದು ಸತಿನೂ ಈ ವಿಘ್ನಗಳು ಬರ್ತಾ ಇದೆ ಅಂತಂದ್ರೂ ಕೂಡ ನಾನು ತುಂಬ ವಿಡಿಯೋದಲ್ಲಿ ತುಂಬ ಮಂತ್ರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಒಂದು ಸತಿ Swathi ganga kannada YouTube ಚಾನಲ್ಗೆ ಹೋಗ್ಬಿಟ್ಟು ಪ್ರತಿಯೊಬ್ಬರು ಚೆಕ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ನಿಮಗೆ ಎಷ್ಟಂದರೆ ಅತಿ ಶೀಘ್ರವಾಗಿ ಶೀಘ್ರವಾಗಿ ಅಂತಂದರೆ ಫಲಗಳನ್ನು ಅಂತ ಕೊಡುವಂಥ ಒಂದು ಸರಳವಾಗಿರುವಂಥ ಮಂತ್ರಗಳನ್ನು ಸಹ ನಾನಿಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ನಾನು ಯಾವ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ, ಯಾವ ಒಂದು ಕೆಲಸಕ್ಕೋಸ್ಕರ ಆ ಮಂತ್ರವನ್ನು ಹೇಳಬೇಕು ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ತುಂಬ ದಿನದಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ದೀರಾ, ಮತ್ತು ತುಂಬ ದಿನದಿಂದ ನಾವು ಯಾರಿಗೋ ದುಡ್ಡು ಕೊಟ್ಟಿದ್ದೀವಿ, ಅದು ದುಡ್ಡು ನಮಗೆ ಕೊಡ್ತಾ ಇಲ್ಲ, ಇವತ್ತು ಬಾ, ನಾಳೆ ಬಾ, ನಾಡಿದ್ದು ಬಾ ಅಂತ ಇದ್ದೀರಿ. ಮತ್ತು ಏನೇ ಒಂದು ಕೆಲಸಕ್ಕೆ ಕೈ ಹಾಕಿರ್ತೀರಿ, ಅದು ಅರ್ಧಕ್ಕೆ ಸ್ಟಕ್ ಸ್ಟಕ್ ಆಗಿಬಿಟ್ಟಿರುತ್ತೆ. ನೀವು ದುಡ್ಡು ಕೊಟ್ಟಿರೋದಾಗಿರ್ಬೋದು, ಸೈಟ್ ತೆಗೆದುಕೊಳ್ತಾರಾಗಿರ್ಬೋದು, ಏನೇ ಒಂದು ಕೆಲಸಗಳಿದ್ರು ಕೂಡ ಅದು ಸೆಂಟ್ರಲ್ಲಿ ಸ್ಟಕ್ ಆಗಿಬಿಟ್ಟಿರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನೀವು ಏನನ್ನು ಮಾಡಬೇಕು ಅನ್ನೋದನ್ನು ಸಹ ನಾನಿಲ್ಲಿ ಅದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ನೀವು ಈ ಒಂದು ಮಂತ್ರವನ್ನು ಯಾವ ಒಂದು ಸಂದರ್ಭದಲ್ಲಿ ಹೇಳಬೇಕು ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಯಾವ ಒಂದು ಸಮಯದಲ್ಲಿ ಹೇಳಬೇಕಪ್ಪ ಅಂತಂದರೆ, ಈ ಒಂದು ಮಂತ್ರವನ್ನು ನೀವು ರಾತ್ರಿ ಮಲಗುವಂಥ ಸಂದರ್ಭದಲ್ಲಿ ಹೇಳ್ಕೊಳ್ಬೇಕಾಗತ್ತೆ. ಇದಕ್ಕೆ ಮಡಿ ಬೇಕು, ಮೈಲಿಗೆ ಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ನೀವು ಮಾಂಸಾಹಾರವನ್ನು ತಿಂದುಬಿಟ್ಟು ಈ ಒಂದು ಮಂತ್ರವನ್ನು ಹೇಳೋದಕ್ಕೆ ಹೋಗಬಾರ್ದು. ಮತ್ತು ಹೆಣ್ಮಕ್ಳು ಒಂದು ಐದು ದಿನ ಅವರ ಮುಟ್ಟಿನ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರು ಇದಕ್ಕೇನು ನೀವು ಸ್ನಾನನೇ ಮಾಡಬೇಕು, ಎಲ್ಲ ಊರಿಗೆ ಹೋಗಿದ್ದೀರಿ, ಏನೇ ಒಂದು ಇದ್ರೂ ಕೂಡ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಯಾವ ಒಂದು ದಿನದಿಂದ ಪ್ರಾರಂಭ ಮಾಡಬೇಕು ಅಂತಂದರೆ, ನಿಮಗೆ ಈ ವಿಡಿಯೋ ಬಂದು ನಿಮ್ಮ ಕೈಗೆ ಯಾವ ದಿನದಂದು ಸೇರುತ್ತೋ ಆ ಒಂದು ದಿನದಿಂದ ನೀವು ಪ್ರಾರಂಭವನ್ನು ಮಾಡ್ಕೊಳ್ಬಹುದು. ಇಂಥದ್ದೇ ದಿನ ಅನ್ನೋವಂಥದ್ದು ಏನೂ ಇರೋದಿಲ್ಲ. varahi ಅಮ್ಮನವನ ಮಂತ್ರಗಳೇ ಹಾಗೆ.
ದಿವ್ಯ ಒಂದು ನೀವೇನಾನ ತುಂಬ ನಿಮಗೆ ಸಂಕಷ್ಟ ಇದೆ, ವಿಪರೀತವಾದ ಕಷ್ಟಗಳು ಬಂದು ನಮಗೆ ಒದಗ್ತಾ ಇದೆ ಅಂತಂದರೆ ನೀವು ಒಂದು ಆರು ಪಂಚಮಿಗಳ ಕಾಲ ಏನೇ ಒಂದು ಪೂಜೆಯನ್ನು ಮಾಡೋದಾಗಿರ್ಬೋದು, ಹೋಮ ಹವನಗಳನ್ನು ಮಾಡೋದಾಗಿರ್ಬೋದು, ಹೋಮ ಹವನ ಮಾಡುವಂಥದ್ದು ಏನೂ ಇರೋದಿಲ್ಲ. ಪಂಚಮಿ ತಾಯಿಯ ಒಂದು varahi ಅಮ್ಮನವರ ಫೋಟೋ ಇದ್ರೂ ಸಹ ನಡೆಯುತ್ತೆ. ಇಲ್ಲ ಅಂತಂದರೆ ನೀವು ಒಂದು ದೀಪದಲ್ಲಿ ಸಹ ನೀವು varahi ಅಮ್ಮನವರನ್ನು ಆವಾಹನೆಯನ್ನು ಮಾಡಿ ಸಹ ಪೂಜೆಯನ್ನು ಸಲ್ಲಿಸ್ಕೊಂಡ್ರೂ ಕೂಡ ನಡೆಯುತ್ತೆ. ನೀವು ತುಂಬ ಸರಳ ಅಂದರೆ ಸರಳವಾಗಿರುತ್ತೆ. ನೀವು ಹೋಮ ಹವನಗಳನ್ನು ಮಾಡಬೇಕು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ತುಂಬ ಅಂದರೆ ತುಂಬ ಸರಳವಾಗಿರುವಂಥ ಪೂಜೆ ಅನ್ನುವಂಥದ್ದು ಇರುತ್ತೆ. ವಿಪರೀತವಾಗಿ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಮದುವೆ ವಿಳಂಬಗಳು ತುಂಬ ನಮಗೆ ಕೂತ್ಕೊಳೋದಕ್ಕೂ ನಿಂತ್ಕೊಳೋದಕ್ಕೂ ಆಗೋದಿಲ್ಲ ಅಂಥ ಒಂದು ವಿಪರೀತವಾದ ಕಷ್ಟಗಳಿದೆ, ವಿಪರೀತವಾಗಿ ಸಾಲಗಳಿದೆ ಅನ್ನೋವಂಥವ್ರು, ನಮ್ಮ ಕೈನಲ್ಲಿ ದುಡ್ಡು ನಿಲ್ಲಲ್ಲ ಅನ್ನೋವಂಥವ್ರು ಒಂದು ಆರು ಪಂಚಮಿಗಳ ಕಾಲ ನೀವು ಮಾಡಿ ನೋಡಿದ್ದೇ ಆದರೆ ನೀವು ಕೇಳ್ಕೊಳ್ಬೇಕು. ಆರೇ ಅಂತಲ್ಲ, ದುಡ್ಡಿನ ಸಮಸ್ಯೆ ಅನ್ನ ಅಂತ ಬಂದಾಗ ನೀವು ಆರನ್ನು ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ನೀವು ಎಷ್ಟು ಅಂತಂದರೆ ಮೂರು ಪಂಚಮಿ, ಐದು ಪಂಚಮಿ, ಒಂಬತ್ತು ಪಂಚಮಿ, ಹನ್ನೊಂದು ಪಂಚಮಿ, ಹದಿನೆಂಟು ಪಂಚಮಿ, ಹದಿನಾರು ಪಂಚಮಿ ಈ ರೀತಿ ಆಗಿ ಕೇಳ್ಕೊಳ್ಬೇಕು. ನೀವು ನೀವು ಕೇಳಿಕೊಂಡು ಆ ಪಂಚಮಿಗಳನ್ನು ನೀವು ನೋಡಿಬಿಟ್ಟು ಒಂದು ಪೌರ್ಣಮಿಯಾಗಿ ಆರು ದಿವಸಕ್ಕೆ ಇರುತ್ತೆ, ಅಮಾವಾಸ್ಯೆಗೆ ಆರು ದಿನಕ್ಕೆ ಇರುತ್ತೆ. ನೀವು ತಿಂಗಳಲ್ಲಿ ಎರಡು ಸತಿ ನಮಗೆ ಪಂಚಮಿ ಬರುವಂಥದ್ದು. ಆ ಒಂದು ಪಂಚಮಿಗಳನ್ನ ನೀವು ನೋಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಪೂಜೆಯನ್ನು ಕೂಡ ಸರಳವಾಗಿ ತಿಳಿಸ್ಕೊಟ್ಬಿಡ್ತೀನಿ. ವಿಗ್ರಹ ಇತ್ತು ಅಂತಂದರೆ, ವಿಗ್ರಹ ಫೋಟೋ ಇದ್ರೂ ಸಹ ಅದನ್ನು ಒಂದು ಮಣೆ ಮೇಲೆ ಮನೆಯ ಮೇಲೆ ಒಂದು ಹಳದಿ ಬಟ್ಟೆಯನ್ನು ಹಾಸ್ಕೊಳ್ಬೇಕು. ಅದ್ರ ಮೇಲೆ ಚಿಕ್ಕದಾಗಿ ಒಂದು ರಂಗೋಲಿಯನ್ನು ಬಿಡಿಸಿ varahi ಅಮ್ಮನವರ ಫೋಟೋವನ್ನು ಇಟ್ಬಿಟ್ಟು ಅದಕ್ಕೆ ಗಂಧ, ಅರಿಶಿನ, ಕುಂಕುಮವನ್ನು ಇಟ್ಟು ಕೆಂಪು ಬಣ್ಣದ ಯಾವುದೇ ಹೂಗಳಿದ್ರೂ ಕೂಡ ನಡೆಯುತ್ತೆ. ಇಲ್ಲ ಅಂತಂದರೆ ನೀವು ದುಂಡು ಮಲ್ಲಿಗೆ, ಮಲ್ಲಿಗೆ ಯಾವ ಬೇಕಾದರೂ ಹೂಗಳಿದ್ರೂ ಸಹ ನಡೆಯುತ್ತೆ. ಆ ಬಣ್ಣದ ಹೂಗಳನ್ನು ನೀವು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೇಕು. ತಾಯಿಗೆ ನೈವೇದ್ಯಕ್ಕೆ ಬರೋದಾದರೆ ನೀವು ತಾಯಿಗೆ ಶಾಕಾಹಾರಿ ಆಗಿರೋದ್ರಿಂದ ನೀವು ಕಡಲೆಬೇಳೆ ಪಾಯಸ ಆಗಿರಬಹುದು, ಮತ್ತು ನೀವು ಹಸಿ ತರಕಾರಿಗಳನ್ನ ಇಟ್ಟರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಆಲೂಗಡ್ಡೆ ಆಗಿರಬಹುದು, ಒಂದು ಕ್ಯಾರೆಟ್ ಆಗಿರಬಹುದು, ಮತ್ತು ಸಿಹಿ ಗೆಣಸಾಗಿರಬಹುದು, ಆ ಥರ ಆಗಿ ಇಡಬಹುದು. ಬನ್ನಿ, ಇವಾಗ ಒಂದು ಮಂತ್ರ ಬರ್ತಾಯಿದೆ, ತಿಳಿಸ್ಕೊಡ್ತೀನಿ. ಓಂ ಶ್ರೀಂ ಐಂ ಗ್ಲೌಂ ಸಮಹೇಶ್ವರಿ varahi ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಸಮಹೇಶ್ವರಿಯೇ varahi ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಸಮಹೇಶ್ವರಿ varahi ನಮೋ ನಮಃ. ಈ ಒಂದು ಮಂತ್ರವನ್ನು ನೀವು ಈ ರೀತಿಯಾಗಿ ಪೂಜೆ ಮಾಡಿಕೊಂಡು ಹೇಳಬಹುದು. ಪೂಜೆ ಮಾಡಿಕೊಂಡೇ ಇರೋರು ಕೂಡ ನೀವು ಮಲಗುವಂಥ ಸಂದರ್ಭದಲ್ಲಿ ಒಂದು ಹತ್ತು ನಿಮಿಷ ಮುಂಚಿತವಾಗಿ ಪ್ರಶಾಂತವಾಗಿ ಮೊದಲಿಗೆ varahi ಅಮ್ಮನವರ ಮುಂದೆ ನಿಮ್ಮ ಕಷ್ಟಗಳನ್ನು ಕೇಳಿಕೊಂಡು ತದನಂತರದಲ್ಲಿ ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ತಕ್ಷಣಕ್ಕೆ ನಿಮಗೆ ಕೆಲಸ ಆಗುವಂಥದ್ದು. ಎಂಥದ್ದೇ ದುಡ್ಡು, ಹಣ, ದುಡ್ಡಾಗಿರ್ಬೋದು, ಸಾಲ ಕೊಟ್ಟಿರೋದಾಗಿರ್ಬೋದು, ನಿಮಗೆ ಬರೋದಾಗಿರ್ಬೋದು, ಪ್ರತಿಯೊಂದು ಕೂಡ ಈ ಮಂತ್ರ ಹೇಳ್ಕೊಳ್ಳಿ. ನಿಮ್ಮ ಸರ್ವ ಕಷ್ಟಕ್ಕೂ ಈ ಮಂತ್ರ ಪರಿಹಾರವಾಗುತ್ತೆ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಮತ್ತು varahi ಅಮ್ಮ ನಿಮಗೆಲ್ರಿಗೂ ಒಳ್ಳೆಯದನ್ನು ಮಾಡಲಿ. ಪ್ರತಿಯೊಬ್ಬರು ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಕಷ್ಟವನ್ನು ಪರಿಹಾರವನ್ನು ಮಾಡ್ಕೊಳ್ಳಿ.